ಗೌಡ್ರೆ, ಗೌಡ್ರೆ ಇದ್ದಾರೆ, ಬನ್ನಿ ಸಾಹೇಬ್ರೆ. ಹೊಸದಾಗಿ ಗೌಡ್ರೆ, ಗೌಡ್ರೆ, ಹೊಸದಾಗಿ ಬಂದಿರುವ ಇನ್ಸ್ಪೆಕ್ಟರ್ ನಿಮ್ಮನ್ನು ಕಾಣಲು ಬಂದಿದ್ದಾರೆ.
ಕಾಳ, ಅವನೇ ಒಂದ್ಲಿ ಹೊಸ ಇನ್ಸ್ಪೆಕ್ಟರ್.
ಓಹೋ, ನನ್ನ ಅಳಿಯ ಇನ್ಸ್ಪೆಕ್ಟರ್ ರವಿ ಅವರು. ಬನ್ನಿ ಸಾಹೇಬ್, ಕೂತ್ಕೊಳ್ಳಿ. ಚೇರ್ ಹಾಕೋ ಸಾಹೇಬ್ರಿಗೆ. ಕೂತ್ಕೊಳ್ಳಿ ಸಾಹೇಬ.
ಆಹಾ, ಇರಲಿ ಇರಲಿ ಗೌಡ್ರೆ, ಇದ್ಯಾವುದು ಹೊಸ ಪೇಸು? ಇದು ಇನ್ನು ಈ ಫೀಲ್ಡಲ್ಲಿ ಕೂಸು, ಈ ಫೀಲ್ಡ್ಗೆ ನಾನೇ ಬಿಗ್ ಬಾಸು. ಇರಲಿ, ಮಾವನ ಮನೆ ಅಂದ್ರೆ ನನ್ನ ಮನೆ ಇದ್ದ ಹಾಗೆ. ಅಂದ ಹಾಗೆ ಕ್ಷೇಮವೇ?
ತಮ್ಮಂತ್ರ ಅಳಿಯಂದ್ರು ನನ್ನ ಬಲಗೈಲಿರುವಾಗ ನಮ್ಮ ಕ್ಷೇಮಕ್ಕೇನು ಕೊರತೆ ಇಲ್ಲ. ಹಾ ಇನ್ಸ್ಪೆಕ್ಟರ್, ಇವನು ನನ್ನ ಮಿಲ್ಲಿನ ಮ್ಯಾನೇಜರ್ ನಾಗರಾಜ್ ಅಂತ, ಹಾಗೆ ಅವನು ನನ್ನ ಸ್ನೇಹಿತ ತಲಾಟಿ ರಂಗನಾಥ್ ಅಂತ. ದೋಷ ದ್ವೇಷಕ್ಕೆ ಎದುರಾದ ಕುಣ್ಣಿಗಳನ್ನ ಕಣ್ಣನ್ನು ಕಿತ್ತು ಸದಾ ಈ ಬಾಡಿಯನ್ನು ಕಾಯುವ ನನ್ನ ಬಲಗೈ ಬಂಟ ಕರ್ಣ ಅಂತ.
ಎಲ್ಲರಿಗೂ ನನ್ನ ವಂದನೆಗಳು. ಅಂದ ಹಾಗೆ ಹಿಂದೇಕೆ ನನ್ನನ್ನ ಬರ್ಲಿಕ್ಕೆ ಹೇಳಿದ್ರಿ?
ಹೌದು ಇನ್ಸ್ಪೆಕ್ಟರ್, ನಿಮ್ಮನ್ನ ಬರ್ಲಿಕ್ಕೆ ಹೇಳಬೇಕಾಗಿದೆ. ನೀನು ಬೇರೆ ಯಾರು ಅಲ್ಲ, ನನ್ನ ಸೋದರಳಿಯ. ನೀನೇನಾದರೂ ನಾನು ಹೇಳಿದಾಗೆ ಕೇಳಿದರೆ ಹೊನ್ನಿನಿಂದಲೇ ನಿನ್ನ ಮನೆಯನ್ನ ಕಟ್ಟಿಕೊಳ್ಬೋದು.
ಗೌಡ್ರೆ,
ಹೌದು,
ಹೌದು ಹೌದು
ದೊಡ್ಡ ರೈತನೆಂಚಿಕೊಂಡಿರುವ ಆ ಶಿವನ ಗೂಡಿಗೆ ಬೆಂಕಿ ಹಚ್ಚಿದವರು ಬೇರೆ ಅಲ್ಲ, ಅದು ನಾನೇ.
ಗೌಡ್ರೆ, ಏನ್ ಹೇಳ್ತಾ ಇದ್ದೀರಾ ನೀವು?
ಹೌದು, ಈ ಕೇಸಿಗೆ ಕೈ ಮುಚ್ಚಿ ಹಣ ಕೊಡ್ತೇವೆ, ಕಣ್ ಮುಚ್ಚಿ ಈ ಕೇಸನ್ನ ಕಿತ್ತಾಕ್ಬಿಡು. ಇದು ನಮ್ದು ಅಂತ ಯಾರಿಗೂ ಗೊತ್ತಾಗ್ಬಾರ್ದು.
ಸಾಹೇಬ್ರ, ಈ ಕೇಸಿಗೆ ನೀವೇನಾದ್ರು ಕೈ ಹಾಕಿದ್ದ ಕರೆ ಆದ್ರೆ ನಿಮಗೆ ತೊಳ್ಕನಕ ಪುರ್ಸತ್ತಿರಲ್ಲ ನೋಡ್ರಿ. ಹಂಗ ಕಾಮಗಿರಿ ನಡೀತಾರ ಅವ್ರ ನಮ್ಮವ್ರ.
ಇನ್ಸ್ಪೆಕ್ಟರ್, ಪ್ರಾಣಕ್ಕೆ ಹೆದರಿ ಈ ಕೇಸನ್ನು ಬಿಡ್ತೇನೆಂದು ನೀವು ಹಿಂಜರಿದರೆ ನಿಮ್ಮ ಪ್ರಾಣ ರಕ್ಷಣೆಗೆ ಈ ಕೊಡ್ಲಿ ಕಾಳ ಸದಾ ಸಿದ್ಧನಿರುತ್ತಾನೆಂದು ತಿಳಿಯಿರಿ.
ನಾವು ಮಾಡಿದ ಕೆಲಸ ಸಿದ್ಧಿಯಾಗಿ ಮಾಡಿದರೆ ಸದ್ದಿಲ್ಲದ ಕರ್ನಾಟಕದ SP ಆಗುತ್ತೀಯ.
ನೀವೆಲ್ಲ ಇಷ್ಟು ಹೇಳ್ತೀರಿ ಅಂದ ಮೇಲೆ ನಾನ್ಯಾಕೆ ಈ ಕೇಸನ್ನ ಬಿಡ್ಲಿ? ಮೊದಲೇ ಈ ಕೇಸು ಯಾರ್ದು ಅಂತ ಗೊತ್ತಿಲ್ಲ. ನೀವು ಹೇಳಿದಾಗೆ ಈ ಕೇಸನ್ನ ಮುಚ್ಚಾಕ್ಬಿಡ್ತೀನಿ.
ಇನ್ಸ್ಪೆಕ್ಟರ್, ನೀನು ಕೇಳಿದಾಗ ಹೇಳಿದಷ್ಟು ಹಣ ಕೊಡುವುದು ನನ್ನ ಕೆಲಸ, ಹಾಗೆ ನಾನು ಹೇಳಿದಾಗೆ ಮಾಡುವುದು ನಿನ್ನ ಕೆಲಸ. ಒಂದು ವೇಳೆ ಏನಾದರೂ ಈ ಮಾತಿಗೆ ತಪ್ಪಿದ್ರೆ ನಿನ್ನ ಮೈ ಮೇಲಿರುವ ಕಾಕಿನೂ ಉಳಿಯೋದಿಲ್ಲ, ನೀನು ಉಳಿಯೋದಿಲ್ಲ.
ಹೌದು, ಇದೇ ನಮ್ಮೆಲ್ಲರ ಕೊನೆಯ ಮಾತು.
ಗೌಡ್ರಿ, ಬಿತ್ತಿದ ಬೀಜ ಬೆಳೆದು ಬೀಜವಾಗಿ ಸಸಿ ಒಡೆದು ಆ ಬೀಜವೇ ಫಲ ಕೊಡಬೇಕೇ ಹೊರತು ಬೇರೆ ಗಿಡ ಹುಟ್ಟಲು ಸಾಧ್ಯವಿಲ್ಲ. ಮಾವನೆನಿಸಿಕೊಂಡ ನಿನ್ನ ನಿರ್ಧಾರವೇ ನನ್ನ ನಿರ್ಧಾರ. ನಿಮ್ಮ ವರದ ಲಕ್ಷ್ಮಿಯ ಸಿರಿ ಹರ್ದ ಹಸ್ತ ನನ್ನ ಮಸ್ತಕದ ಮೇಲಿದೆ ಅಂದ್ರೆ ನಾನು ಯಾವಾಗಲೂ ನಿಮಗೆ ಚಿರಋಣಿಯಾಗಿರ್ತೀನಿ. ನಾನಿನ್ನು ಬರ್ತೀನಿ ಗೌಡ್ರೆ.
ಇರೋ ಇನ್ಸ್ಪೆಕ್ಟರ್, ಏ ಇನ್ಸ್ಪೆಕ್ಟರ್, ಬಾ ಇಲ್ಲಿ.
ಏ ಇನ್ಸ್ಪೆಕ್ಟರ್ ನಡಿ ಸರ್.
ತಲಾಟಿ, ನಮ್ಮ ಇನ್ಸ್ಪೆಕ್ಟರ್ಗೆ ಈ ಶುಭ ದಿನದ ಶುಭವಾರ್ತೆಯೊಂದಿಗೆ 1 ಲಕ್ಷ ರೂಪಾಯಿ ಹಣವನ್ನು ಅಡ್ವಾನ್ಸ್ ಕಳ್ಸಿಕೊಟ್ಬಿಡಿ.
ಹಾ. ಏ ಆತ್ರಿ ಗೌಡ್ರ, ಕೊಡ್ತೇನ್ರಿ.
ತಲಾಟಿ, 1 ಲಕ್ಷ ಯಾಕೆ, 2 ಲಕ್ಷನೇ ಕೊಟ್ಬಿಡು ಹೋಗ್ಲಿ.
ಏ ನಂದ ನಮ್ಮ ಅಪ್ಪಂದ ಕೊಡೋಣಲ್ಲ. ಇಲ್ಲ, ಪಬ್ಲಿಕ್ನಾಗ ಬಡ ಆತ, ಹಿಂದೆ ಕೊಡ್ದಂತ.
ಇನ್ಸ್ಪೆಕ್ಟರ್, ಇನ್ನು ಬೇಕಿದ್ದರೆ ಬಾಯಿ ಬಿಟ್ಟು ಕೇಳು, ಹಣದ ರಾಶಿಯನ್ನೇ ಒಟ್ಟುವೆ.
ಹಾ ಗೌಡ್ರೆ, ನಾನಿನ್ನು ಬರ್ತೀನಿ.
ಗೌಡ್ರೆ, ಹಾಕಿ ಬಟ್ಟೆ ಅಂತೂ ನಮ್ಮ ವಶಕ್ಕೆ ಬಿದ್ದಾಯಿತು. ಪ್ರಸಂಗ ಬಂದ್ರೆ ನೀವೇ ಖಾದಿ ಯಜಮಾನರಾಗಿ ಬಿಡುವಂತೆ.
ನಾಗರಾಜ, ಖಾತಿ ಯಜಮಾನರು ಅಷ್ಟೇ ಏಕೆ, ಪ್ರಸಂಗ ಬಿದ್ರೆ ಈ ದೇಶಕ್ಕೆ ಪ್ರಧಾನಿಯೇ ಆಗ್ತೀನಿ. ಆದರೆ ನಿನ್ನಂತ ಸ್ನೇಹಿತರ ಸಹಕಾರ ಇರಬೇಕು ಅಷ್ಟೇ.
ಜಾತಿ ಮತಗಳಲ್ಲಿ ಬೇರೆ ಆಗಿದ್ದರೂ ನಾವಿಬ್ಬರು ಒಂದೇ ತಾಯಿ ಮಕ್ಕಳೆಂದು ತಿಳಿ. ಮಾಲೀಕನೆಂಬ ಭೇದ ಭಾವವಿದ್ದರೂ ನಾನಿನ್ನ ಸಹೋದರನೆಂದು ತಿಳಿ. ಒಟ್ಟಾರೆ ಒಗ್ಗಟ್ಟಿನಿಂದ ನಡೆಯುತ್ತಿರುವ ಈ ನಮ್ಮ ಬಿಗಿ ಸಂಸಾರಕ್ಕೆ ಯಾರಾದರೂ ಕೊಳ್ಳಿ ಇಡುತ್ತೆಂದು ಬಂದರೆ ಅವರನ್ನು ಅಂದೇ ಬೆಂಕಿಯಲ್ಲಿ ಹಾಕಿ ಸುಟ್ಟು ಭಸ್ಮ ಮಾಡಿಬಿಡುತ್ತೇನೆ.
ಹಾ ನಾಗರಾಜ್, ನಂಬಿದೆ ನಿನ್ನ, ನಂಬಿದ್ದೇನೆ. ನೀನಿನ್ನೂ ನನ್ನ ಮುಂದೆ ಸ್ನೇಹಿತನಷ್ಟೇ ಅಲ್ಲ, ನನ್ನ ಸಹೋದರನಿದ್ದ ಹಾಗೆ. ಹಾ ತಗೋ ಈ 1 ಲಕ್ಷ ರೂಪಾಯಿ ಚೆಕ್ ಅನ್ನ ಎಲ್ಲ ಆಳುಗಳಿಗೆ ನೀನು ಹೋಗಿ ಸಂಬಳ ಕೊಟ್ಟು ಬಂದ್ಬಿಡು. ಹಾಗೆ ಶೇಂಗಾ ಖರೀದಿಗೆ ಹೋಗಿ ಬಂದ್ಬಿಡು.
ಆಯ್ತು, ನಾ ಬರ್ತೇನೆ.
ಕಾಳ
ಗೌಡ್ರಿ,
ಹೋಗ್ಲಿ, ದೊಡ್ಡ ರೈತನೆನಿಸಿಕೊಂಡಿರುವ ಆ ಬಡ್ಡಿ ಮಗ ಶಕ್ತಿ ಎಲ್ಲ ಇದ್ರು ಅವನು ಹುಡುಕಿ ಅವನ ಕೈ ಕಾಲುಗಳನ್ನ ಕತ್ತರಿಸಿ ಹಾಕಿ ಬಂದು ಬಿಡು.
ಅಪ್ಪಣೆ ಕೊಟ್ಟು ಬಿಡಿದಡೆ ಹಿಂದೆ ಅವನ ರುಂಡವನ್ನು ತೆಗೆದು ಅವನ ಮಾಂಸವನ್ನು ನರಿ ನಾಯಿಗಳಿಗೆ ಹಾಕಿ ಬಿಡುತ್ತೇನೆ. ನಮಸ್ಕಾರ ಗೌಡ್ರಿಗೆ.
ಓಹೋ, ದೊಡ್ಡ ರೈತನೆನಿಸಿಕೊಂಡಿರುವ ಮಾನ್ಯ ಶಿವಪ್ಪನವರು, ಬನ್ನಿ ಬನ್ನಿ ಕೂತ್ಕೊಳ್ಳಿ.
ಇರಲಿ ಇರಲಿ ಗೌಡ್ರೆ.
ಹಾ, ಬಂದ ವಿಷಯ?
ವಿಷಯ ವಿಪರೀತಕ್ಕೆ ಇಳಿದು ಹೋಗಿದೆ ಗೌಡ್ರೆ. 1 ಲಕ್ಷ ಕಿಮ್ಮತ್ತು ಬೆಲೆ ಬಾಳಿದ್ದಲ್ಲದೆ ಈ ವರ್ಷ ಬೆಳೆಯ ಪ್ರದರ್ಶನದಲ್ಲಿ ವಿಜಯ ಸಾಧಿಸಿದ ನನ್ನ ಜೋಳದ ಗೂಡಿಗೆ ಯಾರೋ ಸದ್ದಿಲ್ಲದೆ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಅವರ ಸುಳಿವೇ ಸಿಕ್ಕಿಲ್ಲ. ಅದಕ್ಕೆ ಊರಿಗೆ ದೊಡ್ಡ ಗೌಡರಾದ ತಾವುಗಳು ಇದಕ್ಕೆ ಕ್ರಮಬದ್ಧವಾಗಿ ಕೆಲಸ ಮಾಡುತ್ತೀರೆಂದು ತಮಗೆ ವಿಷಯ ತಿಳಿಸಿದ್ದೇನೆ.
ಇದಕ್ಕೆ ಪರಿಹಾರ ನಿಧಿಯನ್ನು ನಾನು ದೊರಕಿಸಿಕೊಟ್ಟಿದ್ದೇನೆ ಶಿವ, ನೀನೇನು ಚಿಂತಿಸುವ ಅಗತ್ಯವಿಲ್ಲ. ಈಗಾಗಲೇ ಇನ್ಸ್ಪೆಕ್ಟರ್ಗೂ ಹಾಗೂ ಜಿಲ್ಲಾಧಿಕಾರಿಗಳಿಗೆ ವಿಷಯವನ್ನು ತಿಳಿಸಿದ್ದೇನೆ. ಅಷ್ಟೇ ಅಲ್ಲ, ಆ ನಿನ್ನ ಜೋಳದ ಗೂಡಿಗೆ ಬೆಂಕಿ ಇಟ್ಟ ವ್ಯಕ್ತಿ ಯಾರೇ ಇರಲಿ ಅವರನ್ನ ಬೇಗನೆ ಹಿಡಿದು ತಂದು ಲಾಕಪ್ಗೆ ಹಾಕಿ ಅಂತ ಅವರಿಗೂ ತಿಳಿಸಿದ್ದೇನೆ.
ಆಹಾ, ನೀವೆಂತ ಪುಣ್ಯಾತ್ಮರು ಗೌಡ್ರಿ, ನೀವೆಂತ ಪುಣ್ಯಾತ್ಮರು. ನಾನು ನಿಮಗೆ ವಿಷಯ ತಿಳಿಸದಿದ್ದರೂ ನನ್ನ ಕೆಲಸ ಮಾಡುವುದಕ್ಕೆ ಎತ್ತಿದ್ದೆ. ನಿಮಗೆ ದೇವರೆನ್ನಲೋ ದೇವ ಮಾನವನೆನ್ನಲೋ ನನಗೊಂದು ತಿಳಿಯದಾಗಿದೆ. ಬಡವರ ಬಗ್ಗೆ ನೀವು ಶ್ರಮಿಸುತ್ತಿರುವ ಈ ಕಾರ್ಯವನ್ನು ನೋಡಿ ನನಗೆ ಬಹಳ ಸಂತೋಷವಾಗಿದೆ. ಆ ಭಗವಂತನು ನಿಮ್ಮನ್ನು ಸುಖವಾಗಿಡಲೆಂದು ಆ ತಾಯಿಯಲ್ಲಿ ನಾನು ಬೇಡಿಕೊಳ್ಳುತ್ತೇನೆ.
ಅದ್ಯಾವ ಮಹಾಕಾರ್ಯ ಶಿವ, ಈ ಕೆಲಸ ಮಾಡಲೆಂದೇ ಸುತ್ತಮುತ್ತಲಿನ ಹಳ್ಳಿನ ರೈತರೆಲ್ಲರೂ ಸೇರಿ ನನ್ನನ್ನ ಅಧ್ಯಕ್ಷ ಸ್ಥಾನಕ್ಕೆ ಕೂಡಿಸಿದ ಮೇಲೆ ನಾ ಕೆಲಸ ಮಾಡ್ಲೇಬೇಕಲ್ಲ.
ಈ ನಿಮ್ಮ ಉಪಕಾರಕ್ಕೆ ತುಂಬಾ ಧನ್ಯವಾದಗಳು ಗೌಡ್ರೆ. 1 ಲಕ್ಷ ಕಿಮ್ಮತ್ತು ಬೆಲೆ ಬಾಳುವ ನನ್ನ ಜೋಳದ ಗೂಡು ಸುಟ್ಟ ಕಷ್ಟದಲ್ಲಿ ನಾವು ಕೈ ತುಳಿಯುತ್ತಿದ್ದರು. ತಾವಾಡುವ ಈ ಮಾತುಗಳನ್ನು ಕೇಳಿ ನನ್ನ ಹೃದಯದಲ್ಲಿ ಸಂತೋಷದ ಸಾಗರವೇ ಉಕ್ಕಿ ಹರಿದಿದೆ.
ತಮ್ಮ ಶಿವಣ್ಣ, ಹೃದಯದಾಗ ಅಷ್ಟೇ ಯಾಕಪ್ಪ, ಇನ್ನು ಮೇಲೆ.
ಇಲ್ಲಿಂದ ಹಿಡಿದು ಇಲ್ಲಿ ಮಠ ಉತ್ತರಿತೈತಪ್ಪ.
ಹಾ ಶಿವ, ನಾನು ಬಡವರಿಗೆ ಇಷ್ಟೆಲ್ಲ ಮಾಡಿದರೂ ನನ್ನನ್ನು ಬಡವರು ನಂಬುತ್ತಾನೇ ಇಲ್ಲ. ಬಡವರಿಗೆ ಬೆಲೆ ಇಲ್ಲದ ಈ ಸಮಾಜದಲ್ಲಿ ಹಿಂದೆ ಇದ್ದ ಬಡವ ಮುಂದೆ ಬರಲೆಂದು ಆ ಸರ್ಕಾರದೊಡನೆ ಎದೆ ಕೊಟ್ಟು ಹೋರಾಡಿದರೆ ಎಲ್ಲ ಬಡವರು ಸೇರಿ ನನ್ನನ್ನ ವಿರೋಧವೇ ಮಾಡ್ತಿದ್ದಾರೆ. ಅದರಲ್ಲೂ ಆ ನಿನ್ನ ತಮ್ಮ ಶಕ್ತಿ ನನಗೆ ವಿರೋಧವೇ ಮಾಡಿಬಿಟ್ಟ. ಆದರೆ ನಿನ್ನ ಮುಖವನ್ನು ನೋಡಿಕೊಂಡು ಮಾತ್ರ ಸುಮ್ಮನೆ ಬಿಟ್ಟಿದ್ದೇನೆ ಅವನನ್ನ.
ಗೌಡ್ರಿ, ಏನು ಅರಿಯದ ನನ್ನ ತಮ್ಮನ ಮಾತನ್ನು ಹಚ್ಚಿಕೊಳ್ಳಬೇಡಿ. ನಾನು ಅವನಿಗೆ ಸರಿಯಾಗಿ ಬುದ್ಧಿ ಹೇಳುತ್ತೇನೆ.
ಅವ ನಿಮ್ಮ ತಮ್ಮಗೇನು ಬುದ್ಧಿ ಹೇಳ್ತೀರಿ? ಅವನು ಹೊರಗೆ ಹೋದವಳ, ಅವ ಸರ್ಕಾರ ದವಾಖಾನೆ ಹೊಟ್ಟದವ. ಏನಾರ ಹೇಳಿ ನಾವು ಬುದ್ಧಿಗೇನ ಹೇಳಕ್ ಹೋದ್ರೆ ನಮ್ಮಂತ ಅದ್ರ ಪುಟ್ಟಿಗೆ ಮನುಷ್ಯರ ಮ್ಯಾಗ ಎದೆ ಮ್ಯಾಗ ಕಾಲಿಟ್ಟು ಎದೆ ಮ್ಯಾಗ ಎದೆ ಇಟ್ಟು ಹೊಡೆದಂಗ ಹೇಳ್ತಾನ್ರಿ ಅವ. ಅವಂಗೇನು ಬುದ್ಧಿ ಹೇಳ್ತೀರಿ? ಅವಂಗೇನು ಬುದ್ಧಿ ಹೇಳ್ತೀರಿ?
ಒದ್ದರಾಗಲಿ ಗುದ್ದಿದರಾಗಲಿ ಹಿರಿಯರಾದ ನಾವುಗಳು ನಮ್ಮ ಕರ್ತವ್ಯವನ್ನು ಮಾಡಲೇಬೇಕಲ್ಲ ತಲಾಟಿಯವರೇ. ಆ ಗೌಡ್ರಿ, ಇನ್ನೊಂದು ವಿಷಯ, ಬಂದ ವಿಷಯವನ್ನೇ ಮರ್ತೇ ಬಿಟ್ಟೆ. ಕೈಗೆ ಬಂದ ಬೆಳೆಯೆಲ್ಲ ಮಣ್ಣು ಪಾಲಾಗಿ ಹೋಗಿತ್ತು. ಕೊಡತಕ್ಕಂಥ ಹಣದ ವ್ಯವಹಾರಗಳೆಲ್ಲ ಹಾಗೆ ನಿಂತು ಬಿಟ್ಟಿದೆ. ನೀವೀಗ ನನಗೆ 1 ಲಕ್ಷ ರೂಪಾಯಿ ಕೊಟ್ಟರೆ ನನ್ನ ಮುಂದಿನ ಬಿತ್ತನೆ ಕಾರ್ಯಕ್ಕೆ ಅನುಕೂಲ ಆಗುತ್ತದೆ. ಮುಂದಿನ ಬೆಳೆಯಲ್ಲಿ ಬಡ್ಡಿ ಸಮೇತ ತೀರಿಸುತ್ತೇನೆ. ಇದಕ್ಕೆ ತಾವು ಒಪ್ಪಿ ದಯಪಾಲಿಸಿದರೆ ಮಾತ್ರ.
ಛೇ ಛೇ, ಇದ್ಯಾವ ಮಾತು ಶಿವಪ್ಪ? ಈ ಮಾತನ್ನು ನನಗೆ ನೀನು ಹೆದರಿ ಕೇಳಬೇಕೆ? ಹಾ ತಲಾಟಿ, ನಮ್ಮ ಶಿವಪ್ಪನಿಗೆ ಒಂದು 1 ಲಕ್ಷ ರೂಪಾಯಿ ಹಣವನ್ನು ಕೊಟ್ಟು ಕಳಿಸ್ಬಿಡು.
ಹಾ ಸರ್. ಏ ಆಯ್ತು ರೀ ಗೌಡ್ರ. ತಮ್ಮ ಶಿವಣ್ಣ, ನಾವು ಕೊಡಾಕತ್ತಾರ ರೊಕ್ಕ ಸಾಲದ ರೂಪದಾಗ ಇರ್ಬೋದಪ್ಪ. ಅದು ಸಿಂಡಿಕೇಟ್ ಬ್ಯಾಂಕ್ನಾಗ ಸಾಲ ಮಾಡ್ದಂಗ. ರಾತ್ರಿ ತಗೊಂಡು ಹೋದೆ ಅಂದ್ರೆ ಕನಸಿನಾಗ ಬರ್ತೈತಿ. ಆ ನಾಯಿ ಸರ್ಪವಾಗಿ ಕಚ್ಚದಂಗ ನೀ ಏನು ಬ್ಯಾಳಿ ತುಪ್ಪ ತಿನ್ನೋದು ಮಕ್ಕಂಡ್ರ ವಾಪಸ್ ನಮ್ಮ ರೊಕ್ಕ ತಂದು ಕೊಡೋದು ಮರಿಬೇಡಿಯಪ್ಪ.
ಆ ಸರ್ಪ ಕಚ್ಚದಂತೆ ಎಚ್ಚೆತ್ತುಕೊಂಡು ಆ ಸರ್ಪದ ಜೊತೆಗೆ ಕೆಲಸ ಮಾಡಿ ಬಂದ ಹಾದಿಯಂತೆ ಮತ್ತೆ ಮರಳಿ ನಿಮ್ಮ ಮನೆಗೆ ಕಳಿಸಿಕೊಡುವುದು ಅದು ನನ್ನ ಜವಾಬ್ದಾರಿ. ನೀವೇನೋ ಟೆನ್ಷನ್ ಮಾಡ್ಕೋಬೇಡ್ರಿ ತಲಾಟಿಯವರೇ.
ಏ ತಲಾಟಿ, ಸಹಿ ಮಾಡಿಸ್ಕೋರ.
ಏ ಬಂದ್ರಿ ಗೌಡ್ರ, ರೊಕ್ಕ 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 ತರಕ್ ಹೋಗಿದ್ರಿ ರೊಕ್ಕ. ಬರ್ರಿ ಅಣ್ಣ, ಬಾಯ್ ಅಣ್ಣ. ಶಿವಣ್ಣ, ಇದಕ್ಕೊಂದು ಸಹಿ ಮಾಡಪ್ಪ.
ಆಯ್ತು ತಲಾಟಿಯವರೇ, ಸಂತೋಷವಾಗಿ ಸಹಿ ಮಾಡುತ್ತೇನೆ.
ಕನ್ನಡದಾಗ ಮಾಡ್ತಾನಂದ್ರೆ ಇಂಗ್ಲೀಷ್ ಮಾಡ್ತಾನ ಬರೀ.
ಹಾ ಗೌಡ್ರಿ, ನಾ ಇನ್ನು ಬರುತ್ತೇನೆ.
ಬರಬೇಕು ಬರಬೇಕು, ಹೋಗು ಹೋಗು ಬೆಪ್ಪ ಶಿವ್ಯ, ಹೋಗು.
ನಾನು ಕೊಟ್ಟಿರುವ 1 ಲಕ್ಷ ರೂಪಾಯಿ ಹಣ ಆ ನಿನ್ನ ಮನೆಯ ಅಡಚಣೆ ನಿಲ್ಲಿಸುವುದಕ್ಕಲ್ಲ ಮಗನೇ, ನಿನ್ನ ಮನೆಯನ್ನ ಸರ್ವನಾಶ ಮಾಡುವುದಕ್ಕೆ. ಇವತ್ತೇ ಮೊದಲ ಬಾರಿಗೆ ನಿನ್ನ ಮನೆ ಪ್ರವೇಶಿಸಿದ ನನ್ನ ಹಣ ಕಾಳಿಂಗ ಸರ್ಪವಾಗಿ ನಿನ್ನೆಲ್ಲ ಆಸ್ತಿಯನ್ನ ಕಚ್ಚುವುದಕ್ಕಾಗಿ. ದೊಡ್ಡ ರೈತನೆನಿಸಿಕೊಂಡು ಗುಡ್ಡದ ಆಕಾರವಾಗಿ ಬೆಳೆದಿರುವ ಆ ನಿನ್ನ ಸರ್ವಶಕ್ತಿ ಅವನನ್ನು ನನ್ನ ಕಾಲು ಕೆಳಗೆ ಹಾಕಿ ತುಳಿದು ಮೆಟ್ಟಿ ನಿಂತು ಒಂದರ ಹಿಂದರ ಒಂದಂತೆ ನಿನ್ನೆಲ್ಲ ಸರ್ವ ಆಸ್ತಿಯನ್ನ ಸುಟ್ಟು ಹಾಕಿ ಅದೇ ಬೆಂಕಿಯಲ್ಲಿ ನಿನ್ನ ಹೆಂಡತಿಯ ಶೀಲವನ್ನು ಸುಟ್ಟು ಹಾಕದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ರುದ್ರೇ ಗೌಡನೇ ಅಲ್ಲ. ತಲಾಟೆ,
ಏ ಗೌಡ್ರೆ, ಹಿಂಗೆ ಕೇಳ್ತೀರಿ ನಮ್ಮ ಕೆಲಸ? ನಾನು ಕಂಟಿನ್ಯೂ 4 ವರ್ಷ ಆತಪ್ಪ ನಿನ್ನ ಕೈಯಾಗ ನಿಂತ್ಕೊಂಡು ಬಂದು ಮನೆ ಮುರಿಯಾಗ ಹಾಕಾನ ಬಾಳೆವು.
ಲೇ ಕಾಳ ಕಾಳ,
ಓಕೆ. ಬಾಹುಬಲಿ ಪಿಕ್ಚರ್ ಬಿಲ್ಲಾಳ ಬಂದಂಗೆ ಬರ್ತಾವ.
ಹೋಗಲಿ, ಸರಿಯಾಗಿ ಕಂಟ್ರಿ ಸಾರನ್ನ ಲೋಡ್ ಮಾಡಿಸಿ ಆ ಚನ್ನನಿಗೆ ಜೀಪ್ ತಗೊಂಡ್ ಬಾ ಅಂತ ಹೇಳು. ಇಲ್ಲಿಂದ ನಾವು ಸೇಫ್ಟಿಗಾಗಿ ಹೋಗೋಣಂತೆ.
ಆಯ್ತು ದಣಿ. 20 ಹಳ್ಳಿ ಒಡೆಯನಿಗೆ ಕಡುವೇರಿಗೆ ನಿಂತಿರುವ ಆಜು ನಮ್ಮ ಕಂಟ್ರಿ ಸಾರಾಯಿ ಗಾಡಿಗೆ ಯಾವನಾದರೂ ಕುಡಿಯರೇ ಆಫೀಸರು ಅಡ್ಡ ಬಂದ್ರೆ ಅದೇ ಗಾಡಿ ಮುಂದೆ ಅವನ ಅಡ್ಡ ಹಾಕಿ ಕುಡಿದು ಬರುತ್ತೇನೆ. ಬರುತ್ತೇನೆ ಗೌಡ್ರೆ.
ಹಾ ತಲಾಟೆ,
ಗೌಡ್ರೆ, ನೀ ಇಲ್ಲಿಂದ ಹೋದ್ರೆ ಚಲೋ ಆಕತಿಯಪ್ಪ, ಹೋಗ್ಬಿಡಿ ಅಪ್ಪಾಜಿ. ಗೌಡ್ರೆ, ಎಲ್ಲಿ ನಮ್ಮ 4 ವರ್ಷ ಆತ ಬಂದು ಬರೀ ಮಂದಿ ಮನೆ ಮರಿಯಕ್ಕ ಹಚ್ಚಿಬಿಟ್ಟಿವಿ. ಈ ಕಲ್ಯಾಣ ಪ್ರಕೃತಿ ನಿಯಮನ ಹಂಗೈತಿ, ಬೇಲೂರಿಂದ ಬಂದರಿಗೆ ನೀರು ಭಾಳ ಆಗ್ತಾವ. ಗೌಡ ನಡ್ರಿ, ಇನ್ನು ಅವನವ್ನ ಮತ್ತೆ ಏನಾರ ಹಾಕಾಲಿ ಅವ್ನ್ ಕೊಟ್ಟ ರೊಕ್ಕ ಬಡ್ಡಿ ಏ ಹೋಕಂದ್ರೆ.
ಏ ನಡೀಲಿ, ಸಾಕು ನಡೀಲಿ.